ಯಾವ್ದು ಸವಣೂರ್ನ ಅಂಬೇಡ್ಕರ್ ನಗರದ ಈ ಮಕ್ಕಳು ಬಹುಶಃ ನಮ್ಮ ಭವಿಷ್ಯ, ಆ ಈ ದೇ- ಈ ದೇಶದ ಭವಿಷ್ಯ. ನಾನು ಇವರಿಗೆ ನಿಮ್ಮ ಅಪ್ಪ ಅಮ್ಮನ ಹತ್ರ ಚಾಕ್ಲೇಟ್ ಕಾಸಿಸ್ಕೊಳ್ಳಿ, ನಾಳೆ ಚಾಕ್ಲೇಟ್ ತಿನ್ಬೇಡ್ರಿ, ಅದನ್ನ ನಮ್ಮ ಹೋರಾಟಕ್ಕೆ ಕೊಡಿ ಅಂತ ತಮಾಷೆ ಕೇಳಿದೆ. ಆದ್ರೆ ಈ ಮಕ್ಕಳು ಈಸ್ಕೊಂಬಂದು ನಮ್ಗೆ ಕೊಡ್ತವೆ. ನಿಜವಾಗ್ಲೂ ಇಸ್ಕೊಳ್ಳ? ಕೊಡೋ ಮಕ್ಕಳ, ನಿಮ್ ಋಣ ತೀರಿಸ್ತೀನಿ ಗ್ಯಾರಂಟಿ. ನೀವು ಕೊಟ್ಟಿದ್ದು ದುಡ್ಡಿದೆಯಲ್ಲ, ಇದ್ರ ಋಣ ತೀರಿಸ್ತೀವಿ ಗ್ಯಾರಂಟಿ. ಈ ಸರ್ಕಾರದ ಹತ್ರ ನಿಮ್ ಋಣ ಇಸ್ಕೊಂಬರ್ತೀವಿ ನಾವು ವಾಪಸ್. ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು. ಆಯ್ತು, ಕೊಡಿ, ಹಾರ ಕೊಡಿ, ಹಾರ ಕೊಡಿ ಇಲ್ಲಿ. ಕೊಡಿ ಇಲ್ಲಿ, ಕೊಡಿ ಇಲ್ಲಿ, ಕೊಡಿ ಇಲ್ಲಿ, ಕೊಡಿ ಇಲ್ಲಿ. ಮಕ್ಕಳೆಲ್ಲ ನಿಂತ್ಕೊಳ್ಳಿ, ಮಕ್ಕಳೆಲ್ಲ ನಿಂತ್ಕೊಳ್ಳಿ, ಮಕ್ಕಳೆಲ್ಲ ನಿಂತ್ಕೊಳ್ಳಿ. ನಿಮ್ಗೆ ಹಾರ ಲೈನ್ ಲೈನ್ ಇಲ್ಲಿ, ಇಲ್ಲಿ, ಇಲ್ಲಿ ನಿಂತ್ಕೊಳ್ಳ. ಬಾ ಬಾ ಬರ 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 ಬರ. ಇರು ಇರು, ಇಸ್ಕೊತೀನಿ ಇಸ್ಕೊತೀನಿ. ನಮ್ಮ ಹೋರಾಟಕ್ಕೆ ಇವರ ಚಾಕ್ಲೇಟು ಬಿಸ್ಕೆಟ್ ದುಡ್ಡು ಕೊಟ್ಟಿರುವಂತ ಮಕ್ಕಳು ಇವರೆಲ್ಲರಿಗೂ ಸೇರಿ ಯಾರ ಅರ್ಪಣೆ ಗೌರವ.
ಚಪ್ಪಾಳೆ ಮೂಲಕ ವಿದ್ಯಾರ್ಥಿಗಳನ್ನ ಅಭಿನಂದಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ಆ, ಕೊಟ್ಟು ಕೊಟ್ಟು ಕಾಸು ಕೊಡು.